ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳದ ಸಿವಿಲ್ ಇಂಜಿನಿಯರ್ ಫಹಾದ್ ಅನುಮಾನಾಸ್ಪದ ಸಾವು, ಬೆಚ್ಚಿಬಿದ್ದ ಭಟ್ಕಳದ ಜನತೆ. ಭಟ್ಕಳ ತಾಲೂಕಿನಲ್ಲಿ ಶನಿವಾರ ರಾತ್ರಿ ಒಂಬತ್ತು ಮೂವತ್ತರ ಸುಮಾರಿಗೆ ಮೂವತ್ತೈದು ವರ್ಷದ ಸಿವಿಲ್ ಇಂಜಿನಿಯರ್ ಫಹಾದ್ motiya ಅವರ ಅನುಮಾನಾಸ್ಪದ ಸಾವು ಸಂಭವಿಸಿದ್ದು, ಇದು ಭಟ್ಕಳ ಪ್ರದೇಶದಲ್ಲಿ ಆತಂಕವನ್ನು ಮೂಡಿಸಿದೆ. ಮೃತ ಫಹಾದ್ motiya Farooq motiya ಅವರ ಪುತ್ರರಾಗಿದ್ದು, ಅವರ ಸಾವಿನ ಬಗ್ಗೆ ಹಲವು ಅನುಮಾನಗಳು ಹುಟ್ಟಿಕೊಂಡಿದೆ. ಫಹಾದ್ ರಾತ್ರಿ ಒಂಬತ್ತು ಗಂಟೆ ಸುಮಾರಿಗೆ ಗುಡ್ಲಕ್ ರಸ್ತೆಯ ಅಬು ಜುಬೈದಾ ಮಸೀದಿಯ ಬಳಿ ಇರುವ ತಮ್ಮ ಅತ್ತೆಯ ಮನೆಯಿಂದ ಬೈಕ್ನಲ್ಲಿ ಹೊರಟಿದ್ದರು. ಸ್ವಲ್ಪ ಸಮಯದ ನಂತರ ಅವರ ದೇಹ ಕೆಲವೇ ಅಂತರದ ದೂರದಲ್ಲಿ ಬಿದ್ದಿರುವುದನ್ನು ಕಂಡುಬಂದಿತು. ಈ ಸಂದರ್ಭದಲ್ಲಿ ಅವರ ಬೈಕ್ ಹುರುಳಿಸಾಲ್ ಪ್ರದೇಶದ ಇಳಿಜಾರಿನಲ್ಲಿ ಸುಮಾರು ಮೂವತ್ತು ಹೆಜ್ಜೆಗಳ ಅಂತರದಲ್ಲಿ ಪಾರ್ಕಿಂಗ್ ಸ್ಥಿತಿಯಲ್ಲಿ ಪತ್ತೆಯಾಗಿದೆ. ಕತ್ತಲಲ್ಲಿ ಮಲಗಿದ್ದ ವ್ಯಕ್ತಿಯನ್ನು ಗಮನಿಸಿದ ಕೆಲವರು ಅವರನ್ನು ಹತ್ತಿರದ ಬೀದಿ ದೀಪದ ಕೆಳಗೆ ಸ್ಥಳಾಂತರಿಸಿ ಪರಿಶೀಲನೆ ನಡೆಸಿದ್ದರು ಎನ್ನಲಾಗಿದೆ. ಇದಕ್ಕೆ ಫಹಾದ್ ಸ್ಪಂದಿಸಲಿಲ್ಲ ಎಂದು ಪ್ರತ್ಯಕ್ಷದರ್ಶಿಗಳು ತಿಳಿಸಿದ್ದಾರೆ. ಸುದ್ದಿ ತಿಳಿದ ತಕ್ಷಣ ಸ್ಥಳಕ್ಕಾಗಮಿಸಿದ ಸ್ಥಳೀಯ ಮುಖಂಡರು ಅವರನ್ನು ಆಸ್ಪತ್ರೆಗೆ ಕರೆದೊಯ್ದರು. ವೈದ್ಯರು ಅವರನ್ನು ಪರೀಕ್ಷಿಸಿ ಮೃತಪಟ್ಟಿರುವುದಾಗಿ ಘೋಷಿಸಿದರು. ಇವರ ಸಾವಿನ ಸುತ್ತ ಅನುಮಾನದ ಹುತ್ತ ಹೊತ್ತುಕೊಂಡಿದ್ದು, ಫಹಾದ್ ಸಾವಿನ ಸುದ್ದಿ ವ್ಯಾಪಕವಾಗಿ ಹರಡುತ್ತಲೇ ಆಸ್ಪತ್ರೆಗೆ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದರು. ಕೆಲವು ಮಂದಿ ಹೃದಯ ಸ್ತಂಭನದಿಂದ ಅವರು ಮೃತಪಟ್ಟಿರಬಹುದು ಎಂದು ಶಂಕಿಸಿದ್ದರೆ, ಇತರರು ಅವರ ಕುತ್ತಿಗೆಯ ಮೇಲೆ ಕಂಡು ಕಂಡ ಮಸುಕಾದ ಗುರುತನ್ನು ಗಮನಿಸಿದರು. ವೈದ್ಯರು ಕೂಡ ಈ ಗುರುತನ್ನು ಕಳವಳಕಾರಿಯಾಗಿ ಇದೆ ಎಂದು ಗುರುತಿಸಿದ್ದಾರೆ ಎಂದು ಹೇಳಲಾಗಿದೆ. ಮೃತ ಕುಟುಂಬದ ಸದಸ್ಯರು ಮತ್ತು ಆಪ್ತ ಸ್ನೇಹಿತರು ಫಹಾದ್ ಹಣಕಾಸಿನ ವಿವಾದಗಳಿಂದ ಒತ್ತಡದಲ್ಲಿದ್ದರು ಹಾಗೂ ಹದಿನೈದು ದಿನಗಳ ಹಿಂದೆ ಅವರ ಮೇಲೆ ಹಲ್ಲೆ ಕೂಡ ನಡೆಸಲಾಗಿತ್ತು ಎಂಬುದನ್ನು ಬಹಿರಂಗಪಡಿಸಿದ್ದಾರೆ. ಹಂತಕರು ಬಟ್ಟೆ ಬಳಸಿ ಅಥವಾ ಉಸಿರುಗಟ್ಟಿಸಿ ಕೊಲೆ ಮಾಡಿರಬಹುದು ಎಂದು ಅವರು ಶಂಕಿಸಿದ್ದಾರೆ. ಭಟ್ಕಳ ಗ್ರಾಮಾಂತರ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಸಾಕ್ಷ್ಯ ಸಂಗ್ರಹ ನಡೆಸಿದ್ದಾರೆ. ಬೈಕ್ ಮತ್ತು ಮೃತದೇಹದ ನಡುವೆ ಇದ್ದ ದೂರ ಮತ್ತಿತರ ಸಂಗತಿಗಳನ್ನು ಕೂಡ ಪರಿಶೀಲಿಸುತ್ತಿದ್ದಾರೆ. ಭಟ್ಕಳ ಡಿವೈಎಸ್ಪಿ ಮಹೇಶ್ ಅವರು ಫಹಾದ್ ಅವರ ಹಿಂದಿನ ಬೆದರಿಕೆಗಳು ಮತ್ತು ಹಲ್ಲೆಗಳ ಬಗ್ಗೆ ಸಮಗ್ರ ತನಿಖೆ ನಡೆಸಲಾಗುವುದು ಎಂದು ಭರವಸೆ ನೀಡಿದ್ದಾರೆ. ಮೃತದೇಹವನ್ನು ಮರಣೋತ್ತರ ಪರೀಕ್ಷೆಗಾಗಿ ಮಣಿಪಾಲ್ ಆಸ್ಪತ್ರೆಗೆ ಕಳಿಸಲಾಗಿದ್ದು, ಸಾವಿನ ನಿಖರ ಕಾರಣ ಪತ್ತೆ ಹಚ್ಚುವ ಕಾರ್ಯ ಮುಂದುವರಿದಿದೆ. ಘಟನಾ ಸ್ಥಳಕ್ಕೆ ನಗರ ಠಾಣೆ ಪಿಎಸ್ಐ ನವೀನ್, ಗ್ರಾಮಾಂತರ ಪಿಎಸ್ಐ ಚಂದನ್ ಗೋಪಾಲ್, ವಿಧಿವಿಜ್ಞಾನ ತಜ್ಞ ರಮೇಶ್ ಹಾಗೂ ಇತರ ಪೊಲೀಸ್ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲಿಸಿದ್ದು ತನಿಖೆ ಮುಂದುವರಿಸಿದ್ದಾರೆ. ಒಟ್ಟಾರೆ ಈ ಘಟನೆ ಭಟ್ಕಳದ ಜನರಲ್ಲಿ ಭಯ ಹಾಗೂ ಕಳವಳವನ್ನು ಹುಟ್ಟು ಹಾಕಿದೆ ಎಂದರೆ ತಪ್ಪಾಗಲಿಕ್ಕಿಲ್ಲ.
ಸರಿ ವರ್ಷ. ಇಲ್ಲ, ಯಾರು ಹೋಗ್ಲಿಲ್ಲ.
ಏನ್ ಸರ್?
ಸ್ಪಾಟ್.
ಬಾಡಿ ನೋಡಿದವರೇ ಬರ್ತಾರೆ, ಅವರೇ ಒಟ್ಟಿಗೆ ಬರ್ತಾರೆ.
ಅದು ಸ್ಪಾಟ್.
ಅಲ್ಲ.